ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಹತ್ತನೇ ತರಗತಿ ಸಮಾಜಶಾಸ್ತ್ರ ವಿಭಾಗದಲ್ಲಿ ಬರುವಂತಹ ಅಧ್ಯಾಯ ಇಪ್ಪತ್ತ್ಮೂರು ಸಾಮೂಹಿಕ ವರ್ತನೆ ಮತ್ತು ಪ್ರತಿಭಟನೆಗಳು, ಇದರಲ್ಲಿ ಬರುವಂತಹ ಮುಂದಿನ ಅಂಶ ಸಮೂಹ ವರ್ತನೆ ಮತ್ತು ಚಳುವಳಿಗಳು. ನಾವು ಇಂದಿನ ವಿಡಿಯೋದಲ್ಲಿ ಜನಮಂದೆ ಹಾಗೂ ದೊಂಬಿಯ ಬಗ್ಗೆ ತಿಳ್ಕೊಂಡು, ದೊಂಬಿಯ ಸ್ವರೂಪವನ್ನು ಸಹ ತಿಳ್ಕೊಂಡು, ಈ ವಿಡಿಯೋದಲ್ಲಿ ಸಮೂಹ ವರ್ತನೆ ಮತ್ತು ಚಳುವಳಿಗಳ ಬಗ್ಗೆ ತಿಳ್ಕೊಳ್ಳೋಣ. ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ಡಿಯರ್ ಸ್ಟೂಡೆಂಟ್ಸ್. ಸಮೂಹ ವರ್ತನೆ ಮತ್ತು ಚಳುವಳಿಗಳು. ಸಮೂಹ ಅಂದರೆ ಗುಂಪು, ಗುಂಪಿನ ನಡವಳಿಕೆ, ವರ್ತನೆ ಅಂದರೆ ನಡವಳಿಕೆಗಳು ಮತ್ತು ಚಳುವಳಿಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸಮೂಹ ವರ್ತನೆಯು ಯೋಜನಾಬದ್ಧವಾಗಿ ಒಂದು ನಿರ್ದಿಷ್ಟ ಗುರಿಯನ್ನು ಹೊಂದಿದ್ದು ಸಾಮಾಜಿಕ ಬದಲಾವಣೆಗೆ ಪ್ರಯತ್ನಿಸಿದರೆ ಅದನ್ನು ಚಳುವಳಿ ಎನ್ನಬಹುದು. ಇಂತಹ ಅನೇಕ ಚಳುವಳಿಗಳು ಭಾರತದಲ್ಲಿ ನಡೆದಿವೆ. ಅದಕ್ಕೆ ಉದಾಹರಣೆಯಾಗಿ ಪರಿಸರ ಚಳುವಳಿಗಳನ್ನು ಗಮನಿಸಬಹುದು. ಈ ಸಮೂಹ ವರ್ತನೆ ಅನ್ನೋದು ಒಂದು ಯೋಜನಾಬದ್ಧವಾಗಿ ಯಾವುದೇ ಅಡೆತಡೆಗಳಿಲ್ಲದೆ ಪ್ಲಾನಿಂಗ್ ಆಗಿ ಯೋಜನೆಯನ್ನು ರೂಪಿಸಿಕೊಂಡು ಒಂದು ನಿರ್ದಿಷ್ಟ ಗುರಿ, ಒಂದು ನಿರ್ದಿಷ್ಟವಾದ ಗುರಿಯನ್ನು ತಲುಪುವುದಕ್ಕೆ ಸಾಮಾಜಿಕ ಬದಲಾವಣೆಗೆ. ಸಾಮಾಜಿಕ ಬದಲಾವಣೆ ಅಂದರೆ ಸಮಾಜದಲ್ಲಿರುವಂತಹ ಮೌಢ್ಯತೆಗಳು, ಜಾತಿ ಪದ್ಧತಿ, ವಿಧವಾ ವಿವಾಹ ಪದ್ಧತಿ, ಸಾಮಾಜಿಕ ಬದಲಾವಣೆಗಳಿಗೆ ಪ್ರಯತ್ನಿಸಿದರೆ ಅದನ್ನು ಚಳುವಳಿ ಎನ್ನಬಹುದು. ಸಾಮಾಜಿಕ ಬದಲಾವಣೆಗಳು ಅಂದರೆ ಜಾತಿ ಪದ್ಧತಿ ವಿನಾಶ, ವರದಕ್ಷಿಣೆ ಪದ್ಧತಿ ನಿಷೇಧ ಮಾಡೋದು, ವಿಧವಾ ವಿವಾಹಕ್ಕೆ ಪ್ರೋತ್ಸಾಹ ಕೊಡೋದು, ಬಾಲ್ಯ ವಿವಾಹ ಪದ್ಧತಿಯ ನಿಷೇಧ, ಮೂಢನಂಬಿಕೆಗಳನ್ನು ಖಂಡಿಸುವುದು. ಸಾಮಾಜಿಕ ಬದಲಾವಣೆಗೆ ಪ್ರಯತ್ನಿಸಿದರೆ ಅದನ್ನು ಚಳುವಳಿ ಎನ್ನಬಹುದು. ಇಂತಹ ಅನೇಕ ಚಳುವಳಿಗಳು ಭಾರತದಲ್ಲಿ ನಡೆದಿವೆ. ಅದಕ್ಕೆ ಉದಾಹರಣೆಯಾಗಿ ಪರಿಸರ ಚಳುವಳಿಯನ್ನು ಗಮನಿಸಬಹುದು. ಪರಿಸರ ಚಳವಳಿಗಳು ಭೂಮಿ, ಗಾಳಿ, ನೀರು ಮತ್ತು ಜೀವಮಂಡಲವನ್ನೊಳಗೊಂಡ ನಮ್ಮ ಸುತ್ತಮುತ್ತಲಿನ ಪರಿಸರವು ವಿಷಕಾರಕ ಹಾಗೂ ರಾಸಾಯನಿಕ ಅಂಶಗಳಿಂದ ಕಲುಷಿತವಾಗುವುದನ್ನು ಪರಿಸರ ಮಾಲಿನ್ಯ ಎನ್ನಬಹುದು. ಇಲ್ಲಿ ಪರಿಸರ ಮಾಲಿನ್ಯದ ಬಗ್ಗೆ ಒಂದು ವ್ಯಾಖ್ಯೆ ಇದೆ. ಭೂಮಿ, ಗಾಳಿ, ನೀರು ಮತ್ತು ಜೀವಮಂಡಲಗಳನ್ನೊಳಗೊಂಡ ನಮ್ಮ ಸುತ್ತಮುತ್ತಲಿನ ಪರಿಸರ, ಈ ಪ್ರಕೃತಿ, ನೇಚರ್ ಅನ್ನೋದು ವಿಷಕಾರಕ, ವಿಷದಿಂದ ಕೂಡಿರೋದು ಮತ್ತು ರಾಸಾಯನಿಕ ಅಂಶಗಳಿಂದ ಕಲುಷಿತವಾಗುವುದನ್ನು, ಹಾಳಾಗುವುದನ್ನು ಪರಿಸರ ಮಾಲಿನ್ಯ ಎನ್ನಬಹುದು. ಎನ್ವಿರಾನ್ಮೆಂಟ್ ಪೊಲ್ಯೂಷನ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಇಂದು ಜನಸಂಖ್ಯೆಯ ಹೆಚ್ಚಿನ ಪರಿಣಾಮವಾಗಿ ಅವರ ಬದುಕಿನ ಅಗತ್ಯತೆಗಳು ಅತಿರೇಕಕ್ಕೆ ಹೋಗಿವೆ. ಹಾಗಾದರೆ ಪರಿಸರ ಮಾಲಿನ್ಯಕ್ಕೆ ಕಾರಣಗಳೇನು ಅನ್ನುವುದನ್ನು ನಾವು ತಿಳಿಯೋದಾದರೆ, ಇಂದು ಇವತ್ತಿನ ದಿನಗಳಲ್ಲಿ ಜನಸಂಖ್ಯೆ ಹೆಚ್ಚಿದ ಪರಿಣಾಮವಾಗಿ ಅವರ ಬದುಕಿನ ಅಗತ್ಯತೆಗಳು, ಬದುಕಿನ ಅಗತ್ಯತೆಗಳು ಅಂದರೆ ಅವರಿಗೆ ಮನೆ ಬೇಕು, ನೀರು ಬೇಕು, ವಸತಿ ಬೇಕು ಅಲ್ವಾ, ಜೀವನ ಮಾಡುವುದಕ್ಕೆ ಅವ್ರಿಗೆ ಕೆಲಸ ಬೇಕು. ಅದಕ್ಕಾಗಿ ಕೆಲಸ ಮಾಡಬೇಕಾದ ಕಾರ್ಖಾನೆಗಳನ್ನು ಸ್ಥಾಪಿಸ್ಬೇಕು, ಕಾರ್ಖಾನೆಗಳನ್ನು ಸ್ಥಾಪಿಸ್ಬೇಕು, ಕೈಗಾರಿಕೆಗಳನ್ನು ಸ್ಥಾಪಿಸಬೇಕು, ಅವಶ್ಯಕತೆಗಳು ಅವ್ರಿಗಿರ್ತವೆ. ಆಗ ಅತಿರೇಕಕ್ಕೆ ಹೋಗಿವೆ, ಅವು ಕಡಿಮೆ ಇಲ್ಲ, ಜಾಸ್ತಿ ಆಗೋಗ್ಬಿಟ್ಟಿದೆ. ಅತಿರೇಕ ಅಂದರೆ ಜಾಸ್ತಿ ಆಗೋದು, ಹೋಗಿವೆ, ಜಾಸ್ತಿಯಾಗಿ ಹೋಗಿವೆ. ಅಂದರೆ ಮಾನವನ ಮೂಲಭೂತ ಅಗತ್ಯತೆಗಳು ಜಾಸ್ತಿಯಾಗಿ ಅತಿರೇಕಕ್ಕೆ ಹೋಗಿವೆ. ಇದರ ಪರಿಣಾಮವಾಗಿ ಮಾನವ ವಾಸಿಸುವ ಪರಿಸರದ ಮೇಲೆ ಒತ್ತಡ ಹಾಗೂ ಆಕ್ರಮಣ ಹೆಚ್ಚುತ್ತಲಿದೆ. ಅಭಿವೃದ್ಧಿ ಹೊಂದಿದ ಹಾಗೂ ಅಭಿವೃದ್ಧಿ ಪಥದಲ್ಲಿರುವ ದೇಶಗಳಲ್ಲಿ ಸಂಪನ್ಮೂಲಗಳನ್ನು ಹೆಚ್ಚು ಹೆಚ್ಚು ಬಳಸಿಕೊಳ್ಳುವ ಪ್ರಯತ್ನ ನಡೆಯುತ್ತಿದೆ. ಅಭಿವೃದ್ಧಿ ಹೊಂದಿದ ಅಂದ್ರೆ ಅಭಿವೃದ್ಧಿ ಹೊಂದಿದ ದೇಶಗಳು ಅಂದ್ರೆ ಮುಂದುವರಿದ ರಾಷ್ಟ್ರಗಳು.
ಅಂದರೆ ತಮ್ಮ ಅರ್ಥವ್ಯವಸ್ಥೆಯಲ್ಲಿ ಮೂಲಭೂತವಾಗಿ ಎಲ್ಲ ಸೌಲಭ್ಯಗಳನ್ನು ಪಡೆದುಕೊಂಡಿರ್ತವೆ ಅಭಿವೃದ್ಧಿ ಹೊಂದಿದ ರಾಷ್ಟ್ರಗಳು. ಉದಾಹರಣೆಗೆ ಅಮೆರಿಕ, ಇಂಗ್ಲೆಂಡ್, ಫ್ರಾನ್ಸ್, ಜಪಾನ್ ಇತ್ಯಾದಿ. ಹಾಗೂ ಅಭಿವೃದ್ಧಿ ಪಥದಲ್ಲಿರುವ ದೇಶಗಳು ಅಂದರೆ ಇನ್ನೂ ಅಭಿವೃದ್ಧಿಯನ್ನು ಸಾಧಿಸಿಲ್ಲ, ಸಾಧಿಸಲೇ ಇದ್ದಾವೆ. ಪಥ ಅಂದ್ರೆ ದಾರಿ, ಅಭಿವೃದ್ಧಿಯ ದಾರಿಯಲ್ಲಿ ಇರುವಂಥ ದೇಶಗಳು ಉದಾಹರಣೆಗೆ ನಮ್ಮ ಭಾರತ, ಶ್ರೀಲಂಕಾ ಇಂತಹ ರಾಷ್ಟ್ರಗಳು ಹೆಚ್ಚು ಹೆಚ್ಚು ಸಂಪನ್ಮೂಲಗಳನ್ನು ಬಳಸಿಕೊಳ್ಳುವ ಪ್ರಯತ್ನ ನಡೀತಿದೆ. ಇದರಿಂದ ಏನಾಗುತ್ತೆ? ಪರಿಸರ ನಾಶ ಆಗುತ್ತೆ, ಪರಿಸರ ಮಾಲಿನ್ಯ ಆಗ್ತಾ ಇರೋದು ನಾವು ನೋಡ್ಬೋದಾಗಿದೆ. ತಮ್ಮ ಸುಖಭೋಗದ ಜೀವನಕ್ಕಾಗಿ ಪರಿಸರವನ್ನು ದುರ್ಬಳಕೆ ಮಾಡುತ್ತಿದ್ದಾರೆ. ಜಗತ್ತಿನ ಹಲವಾರು ದೇಶಗಳು ಹೆಚ್ಚುತ್ತಿರುವ ಜನಸಂಖ್ಯೆಯಿಂದ ಉಂಟಾಗಿರುವ ಸಮಸ್ಯೆಗಳನ್ನು ಎದುರಿಸಲು ಪರಿಸರದ ಮೇಲೆ ಒತ್ತಡ ತರುತ್ತಿವೆ. ಅಲ್ಲದೆ ಅನಿಯಂತ್ರಿತವಾಗಿ ಸಾಗುತ್ತಿರುವ ನಗರಗಳ ಬೆಳವಣಿಗೆ, ಕೈಗಾರಿಕಾ ಅಭಿವೃದ್ಧಿ, ತಾಂತ್ರಿಕ ಪ್ರಗತಿ, ಸಾರಿಗೆ ವ್ಯವಸ್ಥೆಯ ಬೆಳವಣಿಗೆ ಮುಂತಾದವುಗಳಿಂದ ಅರಣ್ಯಗಳ ನಾಶ ಮತ್ತು ಪರಿಸರ ಮಾಲಿನ್ಯ ಉಂಟಾಗ್ತಿದೆ. ಹೀಗಾಗಿ ಇದೊಂದು ಗಂಭೀರ ಸಮಸ್ಯೆಯಾಗಿ ಪರಿಣಮಿಸಿದೆ. ಮನುಷ್ಯ ತಮ್ಮ ಸುಖ ಭೋಗ ಅಂದ್ರೆ ತಮ್ಮ ಸುಖಕ್ಕಾಗಿ, ಜೀವನಕ್ಕಾಗಿ, ಸುಖ ಜೀವನಕ್ಕಾಗಿ ಪರಿಸರವನ್ನ ದುರ್ಬಳಕೆ ಮಾಡ್ತಿದ್ದಾರೆ, ಎಷ್ಟೆಲ್ಲ ಮಿಸ್ಯೂಸ್ ಮಾಡ್ತಿದ್ದಾರೆ. ಜಗತ್ತಿನ ಪ್ರಪಂಚದಲ್ಲಿರುವಂಥ ಹಲವಾರು ರಾಷ್ಟ್ರಗಳು, ಉದಾಹರಣೆಗೆ Bharat, America, England, France, Germany, China, Japan, Sri Lanka ಇತ್ಯಾದಿ ರಾಷ್ಟ್ರಗಳಲ್ಲಿ ಹೆಚ್ಚುತ್ತಿರುವ ಜನಸಂಖ್ಯೆ ಉಂಟಾಗಿರುವ, ಭಾರತದಲ್ಲಿ ಜನಸಂಖ್ಯೆ ಅಲೆ ಮಿತಿಮೀರೋಗಿದೆ, ಹೆಚ್ಚುತ್ತಿರುವ ಜನಸಂಖ್ಯೆ ಪಾಪ್ಯುಲೇಷನ್ ಇದೆಯಲ್ಲ, ಅದರಿಂದ ಸಮಸ್ಯೆಗಳು, ಆ ಸಮಸ್ಯೆಗಳು ನೋಡಿ, ಜನಸಂಖ್ಯೆ ಹೆಚ್ಚಾದಾಗ ಏನೇನು ಸಮಸ್ಯೆಗಳಾಗ್ತವೆ? ವಸತಿ ಸಮಸ್ಯೆ ಆಗುತ್ತೆ, ಉದ್ಯೋಗದ ಸಮಸ್ಯೆ ಆಗುತ್ತೆ, ನೀರಿನ ಸಮಸ್ಯೆ ಆಗುತ್ತೆ, ಮೂಲಭೂತ ಅವಶ್ಯಕತೆ ವಸ್ತುಗಳನ್ನು ಪೂರೈಸೋದ್ರಲ್ಲಿ ಸಮಸ್ಯೆ ಉಂಟಾಗ್ತದೆ. ಇಂತಹ ಸಮಸ್ಯೆಗಳನ್ನು ಎದುರಿಸಲು ಪರಿಸರದ ಮೇಲೆ ಒತ್ತಡ ತರುತ್ತೀವಿ. ಜಗತ್ತಿನ ಹಲವಾರು ರಾಷ್ಟ್ರಗಳು ಪರಿಸರದ ಮೇಲೆ ಒತ್ತಡ ತರುತ್ತಿವೆ. ಅಲ್ಲದೆ ಅನಿಯಂತ್ರಿತವಾಗಿ ಸಾಗುತ್ತಿರುವ ನಗರಗಳ ಬೆಳವಣಿಗೆ, ನಗರಗಳಲ್ಲಿ ಇತಿಮಿತಿ ಎಲ್ಲ, ಅಡ್ಡಿ ಸಡ್ಡಿ ಎಲ್ಲ ನಗರಗಳು ಡೆವಲಪ್ ಆಗ್ತಾ ಬೆಳವಣಿಗೆ ಆಗ್ತಾ ಇರೋದು, ಅಭಿವೃದ್ಧಿ ಹೊಂದ್ತಾ ಇರೋದು, ಇದು ಸಹ ಪರಿಸರ ಮಾಲಿನ್ಯಕ್ಕೆ ಕಾರಣ ಆಗಿದೆ. ಕೈಗಾರಿಕಾ ಅಭಿವೃದ್ಧಿ, ಕೈಗಾರಿಕಾ ಅಭಿವೃದ್ಧಿ ಅಂದರೆ ಕೈಗಾರಿಕೆಗಳು ಅಂದರೆ ಇಂಡಸ್ಟ್ರಿಯಲ್ನ ಫ್ಯಾಕ್ಟ್ರಿಗಳನ್ನು, ಕಾರ್ಖಾನೆಗಳನ್ನ ಹೆಚ್ಚು ಹೆಚ್ಚು ಸ್ಥಾಪಿಸಿ ಅವುಗಳನ್ನು ಬೆಳವಣಿಗೆ ಮಾಡುವುದು. ತಾಂತ್ರಿಕ ಪ್ರಗತಿ, ಟೆಕ್ನಿಕಲ್ ಪ್ರೋಗ್ರೆಸಿವ್ ಆಗ್ತಾ ಇದೆಯಲ್ಲ, ತಂತ್ರಜ್ಞಾನದಲ್ಲಿ ನಾವು ಹೆಚ್ಚು ಮುಂದುವರಿತಿದ್ದೀವಿ. ಸಾರಿಗೆ ವ್ಯವಸ್ಥೆ ಬೆಳವಣಿಗೆ, ಸಾರಿಗೆ ವ್ಯವಸ್ಥೆ, ಈ ಸಾರಿಗೆ ವ್ಯವಸ್ಥೆ ಅಂದರೆ ವಾಹನಗಳು ಓಡಾಡಲು ಚಿಕ್ಕ ರಸ್ತೆಗಳಿದ್ರೆ ಅವನ್ನ ಆ ರಸ್ತೆಗಳನ್ನು ದೊಡ್ಡ ರಸ್ತೆಗಳಾಗಿ ಮಾಡಬೇಕಾಗ್ತದೆ. ಆಗ ಭೂಮಿಯನ್ನು ಹೆಚ್ಚು ಬಳಸಬೇಕಾಗ್ತದೆ, ಪರಿಸರದಲ್ಲಿರುವ ಮರ ಗಿಡಗಳು ಎಲ್ಲ ಹಾಳಾಗ್ತವೆ, ಮುಂತಾದವುಗಳಿಂದ ಅರಣ್ಯ ನಾಶ ಆಗ್ತಿದೆ ಈಗ ಮತ್ತು ಪರಿಸರ ಮಾಲಿನ್ಯ ಉಂಟಾಗ್ತಿದೆ. ಹೀಗಾಗಿ ಇದೊಂದು ಗಂಭೀರ ಸಮಸ್ಯೆಯಾಗಿ ಪರಿಣಮಿಸಿದೆ ಇವತ್ತಿನ ಸನ್ನಿವೇಶಗಳಲ್ಲಿ. ಪರಿಸರ ಸಮಸ್ಯೆಯ ನಿವಾರಣೆಯ ಬಗ್ಗೆ ಬುದ್ಧಿಜೀವಿಗಳು, ಪರಿಸರ ತಜ್ಞರು ಮುಂತಾದವರು ವಿಶೇಷವಾಗಿ ಆತಂಕಗೊಂಡಿದ್ದಾರೆ. ಅಲ್ಲದೆ ಎಚ್ಚೆತ್ತ ಜನರು ಕೂಡ ಪರಿಸರ ಸಂರಕ್ಷಣೆಗಾಗಿ ಸಾಮೂಹಿಕ ಪ್ರತಿಭಟನೆಗಳನ್ನು ನಡೆಸತೊಡಗಿದ್ದಾರೆ. ಅಂತಹ ಕೆಲವು ಪ್ರಮುಖ ಪ್ರತಿಭಟನೆಗಳ ಬಗ್ಗೆ ಸಂಕ್ಷಿಪ್ತವಾಗಿ ಪರಿಚಯ ಮಾಡಿಕೊಳ್ಳೋಣ ಮಕ್ಕಳ ಹಾಗೂ ಸ್ನೇಹಿತರೆ. ಮೊದಲಿಗೆ ಯಾವುದಪ್ಪ ಅಂದರೆ ಸಾಮೂಹಿಕ ಜನರ ಪ್ರತಿಭಟನೆ ಅಂದರೆ ಮೊದಲನೆಯದು ಚಿಪ್ಕೋ ಚಳುವಳಿ.
ಚಿಪ್ಕೋ ಚಳುವಳಿ ಎಲ್ಲಾಯ್ತು, ಅದರ ಉದ್ದೇಶ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಚಿಪ್ಕೋ ಚಳುವಳಿ ಉತ್ತರಾಖಂಡದ ತೆಹರಿ ಗರ್ವಾಲ್ ಜಿಲ್ಲೆಯಲ್ಲಿ ಸರ್ಕಾರವು ಮರಗಳನ್ನು ಕಡಿಯಲು ಅನುಮತಿ ನೀಡಿತು. ಇದರಿಂದ ಅರಣ್ಯನಾಶ ಆಗುತ್ತೆ ಮತ್ತು ಪರಿಸರ ಹಾಳಾಗುತ್ತದೆ ಎಂದು ತಿಳಿದು ಜನರು ಮರಗಳನ್ನು ಅಪ್ಪಿ ಹಿಡಿದು ಕಡಿಯದಂತೆ ತಡೆದರು. ವ್ಯಕ್ತಿ ಪರಿಸರದಲ್ಲಿರುವಂತಹ ಮರಗಳನ್ನು ಕಡಿಯುವುದಕ್ಕೆ ಬಂದಿದ್ದಾನೆ. ಜನರೆಲ್ಲ ನೋಡಿ ಇಲ್ಲೆಲ್ಲ ಸುತ್ತಲೂ ಸಹ ನಿಂತಿದ್ದಾರೆ. ಜನರು ಮರಗಳನ್ನು ಅಪ್ಪಿ ಹಿಡಿದು ಕಡಿಯದಂತೆ ತಡೆದರು. ಈ ಚಳುವಳಿಯು ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಸುಂದರ್ ಲಾಲ್ ಬಹುಗುಣ ಹಾಗೂ ಚಂಡಿ ಪ್ರಸಾದ್ ಭಟ್ಟರವರ ನೇತೃತ್ವದಲ್ಲಿ ನಡೆಯಿತು. ಪರಿಣಾಮವಾಗಿ ಮರಗಳನ್ನು ಕಡಿಯಲು ಸರ್ಕಾರ ನೀಡಿದ ಅನುಮತಿ ರದ್ದಾಗುತ್ತೆ. ಅಂದ್ರೆ ರದ್ದಾಯಿತು ಅಂದ್ರೆ ಕ್ಯಾನ್ಸಲ್ ಆಗ್ತದೆ. ಎರಡನೇ ಚಳುವಳಿ ಅಪ್ಪಿಕೋ ಚಳುವಳಿ. ಇದು ಕರ್ನಾಟಕದಲ್ಲಿ ನಡೀತದೆ. ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಸಲ್ಯಾನಿ ಗ್ರಾಮದ ರೈತರು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಅಪ್ಪಿಕೋ ಚಳುವಳಿಯನ್ನು ನಡೆಸಿದರು. ಅಲ್ಲಿನ ಕಲಸೆ ಅರಣ್ಯದಲ್ಲಿ ಗುತ್ತಿಗೆದಾರರು ಅಂದ್ರೆ ಕಾಂಟ್ರಾಕ್ಟ್ಸ್ ಇದ್ರಲ್ಲ, ಅವರು ಮರ ಕಡಿಯಲು ಬಂದಾಗ ಅದನ್ನು ತಡೆಯಲು ರೈತರು ಮರಗಳನ್ನು ಅಪ್ಪಿಕೊಳ್ಳುವುದರ ಮೂಲಕ ಪ್ರತಿಭಟಿಸಿದರು. ಆ ರೈತರೆಲ್ಲ ಮರಗಳನ್ನು ತಬ್ಬಿಕೊಂಡು ಮರಗಳನ್ನ ಸಂರಕ್ಷಣೆ ಮಾಡುವುದಕ್ಕೆ ಪ್ರತಿಭಟನೆಯನ್ನು ಮಾಡ್ತಾರೆ. ಮರಗಳ ಕಳ್ಳ ಸಾಗಾಣಿಕೆ ತಪ್ಪಿಸುವುದು ಇದರ ಉದ್ದೇಶ ನೋಡಿ. ಚಿ ಅಪ್ಪಿಕೋ ಚಳುವಳಿಯ ಮುಖ್ಯ ಉದ್ದೇಶ ಮರಗಳ ಕಳ್ಳ ಸಾಗಾಣಿಕೆ ತಪ್ಪಿಸುವುದು, ಗಿಡ ಮರಗಳನ್ನು ಬೆಳೆಸುವುದು ಹಾಗೂ ಪರಿಸರ ಮಹತ್ವದ ಬಗ್ಗೆ ಸಾಮಾನ್ಯ ಜನರಿಗೆ ಅರಿವು ಮೂಡಿಸುವುದು ರೈತರ ಉದ್ದೇಶವಾಗಿರುತ್ತದೆ. ಮುಂದಿನದು ಮೂರನೇ ಚಳುವಳಿ ನರ್ಮದಾ ಆಂದೋಲನ. ಇದು ಗುಜರಾತ್ ರಾಜ್ಯದಲ್ಲಿ ನಡೀತದೆ. ಮೇಧಾ ಪಾಟ್ಕರ್ ಅವರ ನೇತೃತ್ವದಲ್ಲಿ ನಡೀತದೆ. ಗುಜರಾತ್ ರಾಜ್ಯದ ಸರ್ದಾರ್ ಸರೋವರ ಯೋಜನೆಯಡಿಯಲ್ಲಿ ನರ್ಮದಾ ನದಿಗೆ ಕಟ್ಟಲಾದ ಅಣೆಕಟ್ಟು ನಿರ್ಮಾಣದಿಂದ ಅರಣ್ಯನಾಶ, ಪರಿಸರ ನಾಶ, ಜೀವ ಸಂಕುಲಗಳಿಗೆ ತೊಂದರೆಯಾಗುತ್ತದೆ ಎಂಬ ಉದ್ದೇಶದಿಂದ ಪರಿಸರ ಪ್ರೇಮಿ ಮೇಧಾ ಪಾಟ್ಕರ್, ನೋಡಿ ಪರಿಸರ ಪ್ರೇಮಿ ಇವರು ಮೇಧಾ ಪಾಟ್ಕರ್ ಅವರು ಮೇಧಾ ಪಾಟ್ಕರ್ ಅವರು ಮತ್ತು ಬಾಬಾ ಆಮ್ಟೆಯವರ ನೇತೃತ್ವದಲ್ಲಿ ಅಣೆಕಟ್ಟು ನಿರ್ಮಾಣದ ವಿರುದ್ಧ ಚಳುವಳಿ ನಡೆಸಲಾಯಿತು. ಇದೇ ನರ್ಮದಾ ಬಚಾವೋ ಆಂದೋಲನ. ನರ್ಮದಾ ಬಚಾವೋ ಆಂದೋಲನ ಯಾರ್ಯಾರ ನೇತೃತ್ವದಲ್ಲಿ ನಡೀತಪ್ಪ ಅಂದ್ರೆ ಈ ನರ್ಮದಾ ಬಚಾವೋ ಆಂದೋಲನ ಮೇಧಾ ಪಾಟ್ಕರ್ ಇವರು ಪರಿಸರ ಪ್ರೇಮಿಯಾಗಿದ್ರು. ಬಾಬಾ ಆಮ್ಟೆ ಅವರ ನೇತೃತ್ವದಲ್ಲಿ ನರ್ಮದಾ ಬಚಾವೋ ಆಂದೋಲನ ಅಂದ್ರೆ ನರ್ಮದಾ ನದಿಯನ್ನು ಉಳಿಸಿ ಎಂಬ ಹೋರಾಟ ಪ್ರಾರಂಭ ಆಯಿತು. ನಾಲ್ಕನೇದು
ಮೌನ ಕಣಿವೆ ಆಂದೋಲನ.
ಕೇರಳದ ಪಾಲ್ಘಾಟ್ ತಾಲೂಕಿನ ಮೌನ ಕಣಿವೆಯಲ್ಲಿ ಸ್ಥಾಪಿಸಲು ಉದ್ದೇಶಿಸಲಾದ ಅಣೆಕಟ್ಟಿನ ನಿರ್ಮಾಣದಿಂದ ಪರಿಸರ ನಾಶದ ಜೊತೆಗೆ ಅನೇಕ ಜೀವ ಪ್ರಭೇದಗಳು ಜೀವಿಸಲು ತೊಂದರೆಯಾಗುತ್ತದೆ. ಆದ್ದರಿಂದ ಕೇರಳ ಸಾಹಿತ್ಯ ಪರಿಷತ್ತು ಮತ್ತು ವನ್ಯಮೃಗ ಆಸಕ್ತರು ಅಣೆಕಟ್ಟಿನ ನಿರ್ಮಾಣದ ವಿರುದ್ಧ ಚಳುವಳಿಯನ್ನು ನಡೆಸಿದರು. ಈ ಚಳುವಳಿ ಅನೇಕ ಜೀವ ಸಂಕುಲಗಳನ್ನು ಸಂರಕ್ಷಿಸುವಲ್ಲಿ ಯಶಸ್ವಿಯಾಯಿತು. ಈ ಮೌನ ಕಣಿವೆ ಆಂದೋಲನ ಕೇರಳದ ಪಾಲ್ಘಾಟ್ ತಾಲೂಕಿನ ಮೌನ ಕಣಿವೆಯ ಪ್ರದೇಶದಲ್ಲಿ ಸ್ಥಾಪಿಸಲು ಉದ್ದೇಶ ಮಾಡಿರುತ್ತೆ ಕೇರಳ ಸರ್ಕಾರ ಅಣೆಕಟ್ಟನ್ನು. ಆ ಅಣೆಕಟ್ಟಿನ ನಿರ್ಮಾಣದಿಂದ ಏನಾಗುತ್ತಪ್ಪ ಅಂದ್ರೆ ಪರಿಸರ ನಾಶ ಆಗುತ್ತೆ. ಅಲ್ಲಿರುವಂಥ ಮರ ಗಿಡಗಳು, ಪ್ರಾಣಿ ಪಕ್ಷಿಗಳೆಲ್ಲ ನಾಶವಂತವೆ. ಜೊತೆಗೆ ಅನೇಕ ಜೀವ ಪ್ರಭೇದಗಳು, ಅಲ್ಲಿ ಇರುವಂತಹ ಜೀವದ ಸಂತತಿಗಳು, ಪೀಳಿಗೆಗಳು ನಾಶ ಆಗ್ತವೆ. ಉದಾಹರಣೆಗೆ ಆನೆ ಇರ್ಬೋದು, ಹುಲಿ ಇರ್ಬೋದು, ಚಿರತೆ ಇರ್ಬೋದು, ಸಿಂಹ ಇರ್ಬೋದು, ಕಾಡು ಕೋಳಿ, ಕಾಡು ಕೋಣ, ಅನೇಕ ಜೀವಿಗಳು ಅರಣ್ಯದಲ್ಲಿ ಇರ್ತವೆ. ಅವೆಲ್ಲ ಜೀವಿಸಲು ತೊಂದರೆ ಆಗ್ತದೆ. ಆದ್ದರಿಂದ ಕೇರಳ ಸಾಹಿತ್ಯ ಪರಿಷತ್ತು ಮತ್ತು ವನ್ಯಮೃಗ ಆಸಕ್ತರು. ವನ್ಯಮೃಗ ಅಂದರೆ ಕಾಡಿನ ಮೃಗಗಳು, ಕಾಡಿನಲ್ಲಿ ವಾಸಿಸುವಂಥ ಮೃಗಗಳು, ವನ್ಯಮೃಗಗಳ ಆಸಕ್ತರು, ಆ ವನ್ಯಮೃಗಗಳ ಬಗ್ಗೆ ಕಾಳಜಿ ಉಳ್ಳಂಥವರು ಅಣೆಕಟ್ಟಿನ ನಿರ್ಮಾಣದ ವಿರುದ್ಧ ಚಳುವಳಿಯನ್ನು ನಡೆಸಿದರು. ಈ ಚಳುವಳಿ ಅನೇಕ ಜೀವ ಸಂಕುಲಗಳನ್ನು ಸಂರಕ್ಷಿಸುವಲ್ಲಿ ಯಶಸ್ವಿಯಾಗುತ್ತೆ. ಮೌನ ಕಣಿವೆ ಆಂದೋಲನ ಚಳುವಳಿ. ಐದನೇ ಚಳುವಳಿ ಕರ್ನಾಟಕ ಕರಾವಳಿ ತೀರದ ವಿವಿಧ ಸ್ಥಾವರಗಳ ವಿರೋಧಿ ಚಳುವಳಿ. ಕರ್ನಾಟಕದ ಕರಾವಳಿ ಪ್ರದೇಶ ಎಲ್ಲಿದೆಯಪ್ಪ ಅಂದರೆ ಮಂಗಳೂರಿನಿಂದ ಉತ್ತರ ಕನ್ನಡ ಇದೆಯಲ್ಲ, ಅಲ್ಲಿಂದ ತನಕ ಅದನ್ನು ಕರಾವಳಿ ತೀರ ಅಂತ ಕರಿತೀವಿ. ಕೋಸ್ಟಲ್ ಝೋನ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ. ಆ ಕರ್ನಾಟಕ ಕರಾವಳಿ ತೀರದ ವಿವಿಧ ಸ್ಥಾವರಗಳು, ಏನು ಸ್ಥಾವರಗಳನ್ನು ಸ್ಥಾಪಿಸಿದ್ರು, ಅದಕ್ಕೆ ಏನು ವಿರೋಧಿ ಚಳವಳಿ ಆಯಿತು ಅನ್ನೋದನ್ನು ನಾವು ಗಮನಿಸೋದಾದರೆ, ಕರ್ನಾಟಕದ ಕರಾವಳಿಯ ಮಂಗಳೂರಿನಲ್ಲಿ ಸ್ಥಾಪಿಸಲಾಗುತ್ತಿದ್ದ ತೈಲ ಕಾರ್ಯಾಗಾರದಿಂದ ಹೊರಬರುವ ರಾಸಾಯನಿಕ ಅಂಶಗಳಿಂದ ಪರಿಸರ ನಾಶವಾಗುತ್ತದೆ ಎಂದು ತಿಳಿದ ಪರಿಸರವಾದಿಗಳು ಮಂಗಳೂರು ರಿಫೈನರೀಸ್ ಮತ್ತು petrochemicals limited M R P L ವಿರುದ್ಧ ಚಳುವಳಿಯನ್ನು ನಡೆಸಿದರು. ಕರ್ನಾಟಕದ ಕರಾವಳಿ ತೀರ, ಕೋಸ್ಟಲ್ ಲೈನ್ ಅಂತೀವಲ್ಲ ಅದು. ಮಂಗಳೂರಿಗೆ ಹೋದಾಗ ಮಂಗಳೂರಿನಿಂದ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರ ಇದೆಯಲ್ಲ, ಅಲ್ಲಿನ ತನಕ ಅರಬ್ಬಿ ಸಮುದ್ರದ ಕರಾವಳಿ ತೀರ ಇದೆ. ಅಲ್ಲಿ ಮಂಗಳೂರಿನಲ್ಲಿ ಸ್ಥಾಪಿಸಿದ್ರು ತೈಲ ಕಾರ್ಯಾಗಾರ. ತೈಲ ಅಂದರೆ ಪೆಟ್ರೋಕೆಮಿಕಲ್ಸ್ ಅಂತೀವಲ್ಲ, ಪೆಟ್ರೋಲಿಯಂ ಉತ್ಪಾದನಾ ವಸ್ತುಗಳು, ಪೆಟ್ರೋಲ್, ಡೀಸೆಲ್, ಸೀಮೆಣ್ಣೆ ಇಂಥವು ಅಲ್ಲಿ ಕಾರ್ಯಾಗಾರಗಳು ಇತ್ತು. ಅದರಿಂದ ಹೊರ ಬರುವ ರಾಸಾಯನಿಕ ಅಂಶಗಳು, ಆ ತೈಲ ಕಾರ್ಯಾಗಾರದಿಂದ ಹೊರಚುವ ಕೆಮಿಕಲ್ಸ್, ಅದು ಪರಿಸರ ನಾಶವಾಗುತ್ತದೆ ಎಂದು ತಿಳಿದ ಅಲ್ಲಿನ ಪರಿಸರವಾದಿಗಳು ಮಂಗಳೂರು ರಿಫೈನರೀಸ್ ಮತ್ತು petrochemicals limited M R P L ವಿರುದ್ಧ ಚಳುವಳಿಯನ್ನು ನಡೆಸ್ತಾರೆ. ಆರನೇದು ಬಹಳ ಮುಖ್ಯವಾದ ಚಳುವಳಿ, ಕೈಗಾ ವಿರೋಧಿ ಚಳುವಳಿ. ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯ ಕೈಗಾದಲ್ಲಿ ಅಣು ವಿದ್ಯುತ್ ಉತ್ಪಾದನಾ ಕೇಂದ್ರವನ್ನು ಸ್ಥಾಪಿಸುವ ವಿರುದ್ಧ ಚಳುವಳಿಯನ್ನು ಡಾಕ್ಟರ್ ಶಿವರಾಮ್ ಕಾರಂತರು ಮತ್ತು ಇತರ ಬುದ್ಧಿಜೀವಿಗಳು ನಡೆಸಿದರು. ಕೈಗಾ ಅಣುಶಕ್ತಿ ಸ್ಥಾವರ ಸ್ಥಾಪನೆಯಿಂದ ಅರಣ್ಯನಾಶ, ಅಣು ವಿಕಿರಣದಿಂದ ಪರಿಸರ ಮಾಲಿನ್ಯ ಮುಂತಾದ ದುಷ್ಪರಿಣಾಮಗಳಿಂದ ಜೀವ ಪ್ರಭೇದಗಳ ಮೇಲೆ ಹಾನಿಕಾರಕ ಪರಿಣಾಮಗಳು ಉಂಟಾಗುತ್ತವೆ ಎಂಬ ಉದ್ದೇಶಗಳಿಂದ ಕೈಗಾ ವಿರೋಧಿ ಚಳುವಳಿಯನ್ನು ನಡೆಸಲಾಯಿತು. ಇಲ್ಲಿ ಏನಾಗುತ್ತಪ್ಪ ಅಂದ್ರೆ ಕರ್ನಾಟಕದ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಬರುತ್ತೆ ಕೈಗಾ. ಅಲ್ಲಿ ಅಣು ವಿದ್ಯುತ್ ಉತ್ಪಾದನಾ ಕೇಂದ್ರವನ್ನು ಸ್ಥಾಪಿಸಿದ್ರೆ ಈಗಾಗಲೇ ಸ್ಥಾಪಿಸುವ ವಿರುದ್ಧ ಚಳುವಳಿಯನ್ನ ಡಾಕ್ಟರ್ ಶಿವರಾಮ್ ಕಾರಂತರು ಹಾಗೂ ಇತರ ಬುದ್ಧಿಜೀವಿಗಳು ನಡೆಸ್ತಾರೆ. ಅಣು ವಿದ್ಯುತ್ ಅಂದ್ರೆ ಏನು ಅಂದ್ರೆ ಅಣು ವಿಕಿರಣತೆಯನ್ನು ಸೂಸುವ ಮೂಲ ವಸ್ತುಗಳಾದ ಯುರೇನಿಯಂ, ಥೋರಿಯಂ, ಗ್ಯಾಲಿಯಂ ಅಣು ವಿಕಿರಣ ಮೂಲವಸ್ತುಗಳು ವಿಕಿರಣಶೀಲತೆಯನ್ನು ಹೊರಸೂಸುವಂತಹ ಬಳಸುವಂತಹ ವಸ್ತುಗಳು.
ಅಣು ವಿದ್ಯುತ್ಗೆ.
ಒಂದು ಯುರೇನಿಯಂ ಅಣುವಿನಿಂದ ಸುಮಾರು ವಿದ್ಯುತ್ತನ್ನ ತಯಾರಿಸಬಹುದು. ಜಲವಿದ್ಯುತ್ನಲ್ಲಿ ತಯಾರಿಸ್ತೀವಲ್ಲ, ಅದಕ್ಕಿಂತ ಹತ್ತು ಪಟ್ಟು, ನೂರು ಪಟ್ಟು ಇನ್ನೂ ಜಾಸ್ತಿ ಅಣು ವಿದ್ಯುತ್ತನ್ನ ಕರೆಂಟನ್ನ ನಾವು ಉತ್ಪಾದನೆ ಮಾಡಬಹುದು. ಇದರಿಂದ ಏನಾಗುತ್ತಪ್ಪ ಅಂದ್ರೆ ಕೈಗಾರಿಕೆಗಳಿಗೆ, ಮನೆಗಳಿಗೆ, ಗೃಹ ಉಪಯೋಗಕ್ಕೆ ವಿದ್ಯುತ್ತನ್ನು ನಾವು ಬಳಸ್ತೀವಿ. ಆದ್ರಿಂದ ಆದ್ರಿಂದ ಹೊರಸೂಸ್ತವಲ್ಲ ವಿಕಿರಣಶೀಲತೆ, ಅದು ಮನುಷ್ಯನ ಆರೋಗ್ಯದ ಮೇಲೆ ಬಹಳ ದುಷ್ಪರಿಣಾಮವನ್ನು ಬೀರ್ತದೆ. ಅದರ ವಿರುದ್ಧ ಚಳುವಳಿಯನ್ನು ಡಾಕ್ಟರ್ ಶಿವರಾಮ್ ಕಾರಂತರು ಮತ್ತು ಇತರ ಬುದ್ಧಿಜೀವಿಗಳು ನಡೆಸ್ತಾರೆ. ಕೈಗಣು ಶಕ್ತಿ ಸ್ಥಾವರ ಸ್ಥಾಪನೆಯಿಂದ ಅರಣ್ಯ ನಾಶ ಆಗ್ತದೆ. ಪರಿಸರದ ಮೇಲೆ ನಾವು ಗಮನಿಸೋದಾದ್ರೆ ಅರಣ್ಯ ನಾಶ ಆಯಿತು, ಅಣು ವಿಕಿರಣದಿಂದ ಪರಿಸರ ಮಾಲಿನ್ಯ. ನೋಡಿ, ಮನುಷ್ಯನ ಆರೋಗ್ಯದ ಮೇಲೆ ವ್ಯತಿರಿಕ್ತ ಪರಿಣಾಮ ಆಗ್ತದೆ ಅಣು ವಿಕಿರಣದಿಂದ ಪರಿಸರ ಮಾಲಿನ್ಯ ಮುಂತಾದ ದುಷ್ಪರಿಣಾಮಗಳಿಂದ ಜೀವ ಪ್ರಭೇದಗಳ ಮೇಲೆ ಹಾನಿಕಾರಕ ಪರಿಣಾಮಗಳು ಉಂಟಾಗುತ್ತವೆ. ಜೀವ ಪ್ರಭೇದಗಳು ಹುಲಿ, ಚಿರತೆ, ಕರಡೆ, ಆನೆ, ಹಾಗೆಯೇ ಮನುಷ್ಯರು ಕೂಡ ಕೆಟ್ಟ ಪರಿಣಾಮಗಳು ಉಂಟಾಗ್ತವೆ ಅಂತ ಎಂಬ ಉದ್ದೇಶದಿಂದ ಕೈಗಾ ವಿರೋಧಿ ಚಳುವಳಿಯನ್ನು ಆ ಸಮಯದಲ್ಲಿ ನಡೆಸಲಾಗ್ತದೆ. ಪರಿಸರ ಮಾಲಿನ್ಯದಿಂದ ಉಂಟಾಗುವ ದುಷ್ಪರಿಣಾಮಗಳ ಬಗ್ಗೆ ಸಾರ್ವಜನಿಕ ಜಾಗೃತಿ ಅನಿವಾರ್ಯ. ನಾವು ಬದುಕುತ್ತಿರುವ ಪರಿಸರವನ್ನು ಸಂರಕ್ಷಿಸುವುದು, ಪೋಷಣೆ ಮಾಡುವುದು ನಮ್ಮ ಆದ್ಯ ಕರ್ತವ್ಯ ಎಂಬ ಅರಿವು ಅನಿವಾರ್ಯ. ಆಗ ಪ್ರತಿಯೊಬ್ಬ ನಾಗರಿಕನು ನಿಸ್ವಾರ್ಥದಿಂದ ಕ್ರಿಯಾತ್ಮಕವಾಗಿ ಪರಿಸರ ಸಂರಕ್ಷಣೆಗೆ ತನ್ನನ್ನು ತಾನು ತೊಡಗಿಸಿಕೊಳ್ಳಲು ಸಾಧ್ಯವಾಗುತ್ತದೆ. ಪರಿಸರ ಸಂರಕ್ಷಣೆಗಾಗಿ ಪರಿಣಾಮಕಾರಿ ಯೋಜನೆಗಳು, ಕಾರ್ಯಕ್ರಮಗಳನ್ನು ಜಾರಿಗೆ ತರುವುದರ ಮೂಲಕ ಜನರಲ್ಲಿ ಅರಿವು ಮೂಡಿಸುವ ಅಗತ್ಯವಿದೆ. ಇದು ಮಹಿಳಾ ಚಳವಳಿಗಳು. ಮುಂದಿನ ಅಂಶ ಮಹಿಳಾ ಚಳವಳಿಗಳು. ಏನ್ ಮಹಿಳಾ ಚಳವಳಿ ನಡೆಸಿದ್ರು ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಸಾವಿರದ ಒಂಬೈನೂರ ಎಂಬತ್ತರ ದಶಕದಲ್ಲಿ ನಡೆದ ಸಾಮೂಹಿಕ ಚಳವಳಿಗಳಲ್ಲಿ ಮಹಿಳಾ ವಿಮೋಚನಾ ಚಳವಳಿ ಮಹತ್ವದ್ದು.
ಪುರುಷ ಪ್ರಾಧಾನ್ಯ ಸಂಸ್ಕೃತಿಯ.
ದೌರ್ಜನ್ಯ ಮತ್ತು ಶೋಷಣೆ ವಿರುದ್ಧ ಮಹಿಳೆಯರು ನಡೆಸಿದ ಪ್ರತಿಭಟನೆ ಮಹಿಳಾ ಚಳವಳಿ. ಪುರುಷ ಪ್ರಾಧಾನ್ಯ ಸಂಸ್ಕೃತಿಯ ದರ್ಪ, ದೌರ್ಜನ್ಯ ಮತ್ತು ಶೋಷಣೆಯ ವಿರುದ್ಧ ಮಹಿಳೆಯರು ನಡೆಸಿದ ಪ್ರತಿಭಟನೆಯೇ ಮಹಿಳಾ ಚಳವಳಿ. ಈ ಮಹಿಳಾ ಚಳವಳಿಗಳು ಸಾವಿರದ ಒಂಬೈನೂರ ದಶಕದಲ್ಲಿ, ದಶಕ ಅಂದ್ರೆ ಹತ್ತು, ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿಯಲ್ಲಿ ಹತ್ತು ವರ್ಷಗಳಲ್ಲಿ ಸಾಮೂಹಿಕವಾಗಿ ಮಹಿಳೆಯರೆಲ್ಲ ಒಟ್ಟಾಗಿ ಸೇರಿ ಚಳುವಳಿಗಳಲ್ಲಿ ಮಹಿಳಾ ವಿಮೋಚನಾ ಚಳವಳಿ ಬಹಳ ಮಹತ್ವ ಅಂದ್ರೆ ಮುಖ್ಯವಾದದ್ದು. ಮಹಿಳಾ ಚಳವಳಿ ಅಂದ್ರೆ ಪುರುಷ ಪ್ರಾಧಾನ್ಯ ಅಂದ್ರೆ ಪುರುಷರೇ ಪ್ರಧಾನವಾಗಿರುವ ಸಂಸ್ಕೃತಿಯ ದರ್ಪ, ದರ್ಪ ಅವರ ಅಹಂಕಾರ, ಕೋಪ ಅಂತೀವಲ್ಲ ಅದು, ದೌರ್ಜನ್ಯ, ದೌರ್ಜನ್ಯ ಮಾಡೋದು ಹೆಣ್ಮಕ್ಳ ಮೇಲೆ, ಮಹಿಳೆಯರ ಮೇಲೆ, ಮತ್ತು ಶೋಷಣೆಯ ಎಕ್ಸ್ಪ್ಲೋಟೇಷನ್, ಶೋಷಿಸ್ತಾರಲ್ಲ, ಶೋಷಣೆ ಮಾಡ್ತಾರೆ ಮಹಿಳೆಯರನ್ನ, ಅದರ ವಿರುದ್ಧ ಮಹಿಳೆಯರೇ ನಡೆಸಿದ ಪ್ರತಿಭಟನೆ ಮುಷ್ಕರ. ಮುಷ್ಕರವೇ ಮಹಿಳಾ ಚಳುವಳಿ. ಮಹಿಳಾ ಚಳುವಳಿ ಅರ್ಥ ಆಯ್ತಲ್ಲ? ಪುರುಷ ಪ್ರಾಧಾನ್ಯ ಸಂಸ್ಕೃತಿಯ ದರ್ಪ, ದೌರ್ಜನ್ಯ ಮತ್ತು ಶೋಷಣೆಯ ವಿರುದ್ಧ ಮಹಿಳೆಯರು ನಡೆಸಿದ ಪ್ರತಿಭಟನೆಯೇ ಮಹಿಳಾ ಚಳುವಳಿ. ಮಹಿಳೆಯರು ರೂಪಿಸಿದ ಪ್ರಮುಖ ಚಳುವಳಿಗಳು. ಆ ಪಾಯಿಂಟು, ಆ ಅಂಶ ಮದ್ಯಪಾನ ನಿಷೇಧ ಚಳುವಳಿ ಅಂದರೆ ಕುಡಿಯುವುದನ್ನು ನಿಲ್ಲಿಸುವಂಥ ಚಳುವಳಿ. ಮಹಿಳೆಯರು ರೂಪಿಸಿದ ಚಳುವಳಿಗಳಲ್ಲಿ ಇದು ಪ್ರಮುಖವಾದದ್ದು. ಗ್ರಾಮೀಣ ಬಡ ಮಹಿಳೆ ಮತ್ತು ಕೂಲಿಕಾರ ಮಹಿಳೆಯರ ಬದುಕಿನ ಗಂಡಾಂತರಗಳನ್ನು, ಇಲ್ಲಿ ಗಡಾಂತರ ಅಂತಿದೆ, ಸೊನ್ನೆ ಮಾಡ್ಕೊಳ್ಳಿ, ಇಲ್ಲಿ ಗಂಡಾಂತರಗಳನ್ನು ಸೃಷ್ಟಿಸಿದ ಮದ್ಯಪಾನ ವಿರುದ್ಧ ನಿಷೇಧ ಚಳುವಳಿಗಳನ್ನು ಮಹಿಳೆಯರೇ ಸಂಘಟಿಸಿದ್ದಾರೆ. ಇನ್ನೂ ಸಹ ಇಷ್ಟೆಲ್ಲ ಮದ್ಯಪಾನ ನಿಷೇಧ ಚಳುವಳಿ ಆದ್ರೂ ಎಲ್ಲೆಲ್ಲೂ ಸಹ ವೈನ್ ಸ್ಟೋರ್ಗಳಿರೋದು ನಾವು ನೋಡ್ಬೋದಾಗಿದೆ. ಹಾಗೂ ಎಮ್ ಆರ್ ಪಿಗಳು ಈ ನಡುವೆ ಜಾಸ್ತಿ ಆಗಿದ್ದಾವೆ. ಸರ್ಕಾರಕ್ಕೆ ಹೆಚ್ಚಿನ ಆದಾಯವನ್ನು ಈ ಮದ್ಯ ಅಂದರೆ ವೈನೇ ತಂದು ಕೊಡ್ತದೆ. ಅದರಿಂದ ಸರ್ಕಾರವೇ ಇದನ್ನು ಪ್ರೋತ್ಸಾಹಿಸ್ತದೆ. ನಾವು ಅದರ ವಿರುದ್ಧ ಚಳುವಳಿಯನ್ನು ನಡೆಸಲೇಬೇಕಾಗಿದೆ. ಸ್ವ ಸಹಾಯ ಸಮೂಹಗಳು. ಮಹಿಳೆಯರು ನಂಬಿಕೆ, ಸಹಕಾರ ಆಧಾರಿತ ಸ್ವ ಸಹಾಯ ಸಮೂಹಗಳನ್ನು ರೂಪಿಸಿಕೊಂಡಿದ್ದಾರೆ. ಏನಂಗಾರೆ ಸ್ವ ಸಹಾಯ ಸಮೂಹಗಳಂದ್ರೆ ಮಹಿಳೆಯರು ನಂಬಿಕೆ, ಸಹಕಾರ ಆಧಾರಿತ ಸಮೂಹಗಳನ್ನು ರೂಪಿಸಿಕೊಂಡಿದ್ದಾರೆ. ಅವೇ ಸ್ವ ಸಹಾಯ ಸಮೂಹಗಳು. ಇವು ಸ್ತ್ರೀಯರನ್ನು ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಸಬಲರನ್ನಾಗಿಸುತ್ತವೆ. ಇವು ಮಹಿಳೆಯರನ್ನ ಆರ್ಥಿಕವಾಗಿ ಹಣಕಾಸಿನ ಮುಗ್ಗಟ್ಟಿನಿಂದ, ಹಣಕಾಸಿನ ಸಮಸ್ಯೆಯಿಂದ ಹಾಗೂ ಸಾಮಾಜಿಕವಾಗಿ ಸಮಾಜದಲ್ಲಿರುವ ಗೊಡ್ಡು ಸಂಪ್ರದಾಯಗಳ ವಿರುದ್ಧ ಸಂಘಟಿಸುವಿಕೆ ಕಾರಣವಾಗಿದೆ ಹಾಗೂ ಮಹಿಳೆಯರನ್ನ ಸಬಲರನ್ನಾಗಿಸ್ತವೆ. ಸಬಲರು ಅಂದರೆ ಎಂಪವರ್ಮೆಂಟ್, ಅವ್ರನ್ನ ಸಮಾಜದ ಮುಖ್ಯವಾಹಿನಿಗೆ ತರುವುದರಲ್ಲಿ ಬಹಳ ಸಹಾಯವಾಗಿವೆ ಈ ಸ್ವ ಸಹಾಯ ಸಮೂಹಗಳು. ಜೊತೆಗೆ ಅವರಿಗೆ ಸಮಾನ ಹಕ್ಕು, ಅವಕಾಶ, ಹೊಣೆಗಾರಿಕೆ ಹಾಗೂ ಅಧಿಕಾರಗಳನ್ನು ದೊರಕಿಸಿಕೊಡುವ ನಿಟ್ಟಿನಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಎರಡನೇ ಪಾಯಿಂಟ್ ಬರೋಣ ಚಳುವಳಿಗಳಲ್ಲಿ ರೈತ ಚಳುವಳಿಗಳು. ಕರ ನಿರಾಕರಣೆಯ ಮೂಲಕ ಪ್ರಾರಂಭವಾದ ಕೃಷಿಕರ ಪ್ರತಿಭಟನೆಗಳು ಆರ್ಥಿಕ ಬಿಕ್ಕಟ್ಟುಗಳ ವಿರುದ್ಧ ಇಂದಿಗೂ ನಡೆಯುತ್ತಲೇ ಇವೆ. ಕರ್ನಾಟಕದಲ್ಲಿ ಎಪ್ಪತ್ತರ ಅಂದರೆ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಅಧಿಕಾರಕ್ಕೆ ಬಂದ ಡಿ ದೇವರಾಜ ಅರಸು ಸಾಮಾಜಿಕ ದುರ್ಬಲರ ವಿಮೋಚನೆಗೆ ಪೂರಕವಾದ ಹಲವು ಶಾಸನಗಳನ್ನು ಜಾರಿಗೆ ತಂದರು. ಗೇಣಿದಾರರನ್ನು ಭೂ ಮಾಲೀಕರ ಹಿಡಿತದಿಂದ ಬಿಡುಗಡೆ ಮಾಡುವ ಜೀತ ಪದ್ಧತಿಯ ರದ್ದತಿ ಇವುಗಳಲ್ಲಿ ಮುಖ್ಯವಾದದ್ದು. ರೈತ ಚಳುವಳಿಗಳನ್ನು ಗಮನಿಸಿದರೆ ಕರ ನಿರಾಕರಣೆ, ಕರ ಅಂದ್ರೆ ತೆರಿಗೆ, ತೆರಿಗೆಯನ್ನು ನಾವು ಕೊಡುವುದಿಲ್ಲ ಅನ್ನೋದು ಕರ ನಿರಾಕರಣೆಯ ಮೂಲಕ, ಕರ ನಿರಾಕರಣೆಯ ಮೂಲಕ ಪ್ರಾರಂಭವಾಗುತ್ತೆ ಕೃಷಿಕರ ಪ್ರತಿಭಟನೆಗಳು, ರೈತರ ಮುಷ್ಕರಗಳು, ಹರತಾಳಗಳು. ಆರ್ಥಿಕ ಬಿಕ್ಕಟ್ಟುಗಳ ವಿರುದ್ಧ ಇಂದಿಗೂ ನಡೀತಲೇ ಇವೆ. ಭಾರತದಾದ್ಯಂತ ಇಂದಿಗೂ ಸಹ ರೈತ ಚಳುವಳಿಗಳು ನಡೀತಲೇ ಇದಾವೆ ನೋಡಿ, ಗಮನಿಸಿ. ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಅಧಿಕಾರಕ್ಕೆ ಬರುತ್ತೆ ಡಿ ದೇವರಾಜ ಅರಸರವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ. ಸಾಮಾಜಿಕ ದುರ್ಬಲರ ವಿಮೋಚನೆಗೆ ಯಾವತ್ತಿನ ಕಾಲದಲ್ಲಿ ಆಗಿನ ಮುಖ್ಯಮಂತ್ರಿ ಡಿ ದೇವರಾಜ ಅರಸರವರು ಸಾಮಾಜಿಕವಾಗಿ ಹಿಂದುಳಿದಂಥವರ ವಿಮೋಚನೆಯಿಂದ ಬಿಡುಗಡೆಯನ್ನು ಮಾಡಬೇಕು ಅಂತ ಅವರಿಗೆ ಪೂರಕವಾದ ಹಲವು ಶಾಸನಗಳನ್ನು ವಿಧಾನಸಭೆಯಲ್ಲಿ ಜಾರಿಗೆ ತರ್ತಾರೆ. ಗೇಣಿದಾರರು ಅಂತ ಒಂದು ಪದ ಇದೆ. ಗೇಣಿದಾರರು ಅಂದರೆ ಭೂಮಾಲೀಕರ ಜಮೀನುಗಳನ್ನು ತೆಗೆದುಕೊಂಡು ಉಳುಮೆ ಮಾಡಿ ಫಸಲನ್ನು ಬೆಳೆಯುವುದು. ಈ ಗೇಣಿದಾರರನ್ನು ಭೂಮಾಲೀಕರ ಹಿಡಿತದಿಂದ ಬಿಡುಗಡೆ ಮಾಡುವ ಜೀತ ಪದ್ಧತಿ ರದ್ದತಿ ಇವುಗಳಲ್ಲಿ ಮುಖ್ಯವಾದದ್ದು. ಜೀತ ಪದ್ಧತಿ, ಈ ಭೂಮಾಲೀಕರ ಜಮೀನುಗಳಲ್ಲಿ ಗೇಣಿದಾರರು ಜೀತದಾಳುಗಳಾಗಿ ಕೆಲಸ ಮಾಡಬೇಕಾಗಿ ಬರ್ತದೆ. ಅಂತಹ ಪದ್ಧತಿಯನ್ನ ಡಿ ದೇವರಾಜ ಅರಸು ಅವರು ರದ್ದತಿ ಮಾಡ್ತಾರೆ, ಜೀತ ಪದ್ಧತಿಯನ್ನ ನಿರ್ಮೂಲನೆ ಮಾಡ್ತಾರೆ. ಗೇಣಿದಾರರಾಗಿದ್ರಲ್ಲ ಅವರಿಗೆ ಆಗಿನ ಸಮಯದಲ್ಲಿ ಅನೇಕ ಸೌಲಭ್ಯಗಳನ್ನ ಕೊಡ್ತಾರೆ. ಸಾಮಾಜಿಕವಾಗಿ ಆರ್ಥಿಕವಾಗಿ ಮುಖ್ಯವಾಹಿನಿಗೆ ಬರಲಿ ಅಂತೇಳಿ ಆ ಗೇಣಿದಾರರಿಗೆ ಎತ್ತುಗಳನ್ನು ಕೊಡಿಸುವುದು, ಎಮ್ಮೆಗಳನ್ನು ಕೊಡಿಸುವುದು, ಕುರಿ ಕೋಳಿಗಳನ್ನು ಕೊಡಿಸುವುದು, ಮನೆಗಳನ್ನು ಕಟ್ಟಿಸಿಕೊಡುವುದು, ಇನ್ನು ಅನೇಕ ಸಾಮಾಜಿಕ
ಸುಧಾರಣೆಗಳಿಂದ.
ಶೋಷಣೆಯಿಂದ ಮುಕ್ತಗೊಳಿಸ್ತಾರೆ ಡಿ ದೇವರಾಜ ಅರಸರವರ ನೇತೃತ್ವದ ಸರ್ಕಾರ ಆವತ್ತಿನ ಕಾಲದಲ್ಲಿ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನರಗುಂದದಲ್ಲಿ ನಡೆದ ರೈತ ಬಂಡಾಯ ಸರ್ಕಾರದ ದೌರ್ಜನ್ಯದ ವಿರುದ್ಧ ನಡೆದ ಬಂಡಾಯ ಮಾತ್ರವಲ್ಲ, ಇದು ಒಟ್ಟಾರೆಯಾಗಿ ರೈತ ಪರವಾದ ಚಳುವಳಿ. ಈ ಬಂಡಾಯದ ನಂತರ ಜನಪರ ಚಳುವಳಿಗಾರರಾದ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿಯವರ ನೇತೃತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘವನ್ನು ಸ್ಥಾಪನೆ ಮಾಡಲಾಗುತ್ತೆ. ಗ್ರಾಮೀಣ ಜನಪರವಾದ ಪ್ರಜಾಸತ್ತಾತ್ಮಕ ಬೇಡಿಕೆಗಳನ್ನು ಮಂಡಿಸುತ್ತಲೇ ಕರ್ನಾಟಕ ರೈತ ಚಳವಳಿ ಸಂಘಟಿತವಾಗಿ ನಡೆಯುತ್ತಿದೆ. ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನರಗುಂದದಲ್ಲಿ ನಡೆದ ರೈತ ಬಂಡಾಯ, ರೈತರ ಬಂಡಾಯ ಸರ್ಕಾರದ ವಿರುದ್ಧ, ಸರ್ಕಾರದ ದೌರ್ಜನ್ಯದ ವಿರುದ್ಧ ನಡೆಯುತ್ತದೆ. ಈ ಬಂಡಾಯ, ಈ ಹೋರಾಟ ಸರ್ಕಾರದ ವಿರುದ್ಧದ ದೌರ್ಜನ್ಯದ ಹೋರಾಟವಾಗಿರದೆ ರೈತ ಪರವಾದ ಚಳುವಳಿಯಾಗಿರುತ್ತದೆ. ಈ ಬಂಡಾಯದ ನಂತರ ಬಹಳ ಪ್ರಸಿದ್ಧವಾದ ಜನಪರ ಚಳುವಳಿಗಾರರಾದ ಪ್ರೊಫೆಸರ್ ಎಂ ಡಿ ನಂಜುಂಡಸ್ವಾಮಿ ಅವರ ಮುಖಂಡತ್ವದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘವನ್ನು ಸ್ಥಾಪನೆ ಮಾಡಲಾಗ್ತದೆ. ಗ್ರಾಮೀಣ ಜನಪರವಾದ ಈ ರೈತ ಸಂಘ ಪ್ರಜಾಸತ್ತಾತ್ಮಕ, ಪ್ರಜೆಗಳ ಏಳಿಗೆಗಾಗಿರುವಂತಹ ಬೇಡಿಕೆಗಳನ್ನ ಮಂಡಿಸುತ್ತಲೇ, ಪ್ರಜೆಗಳ ಪರವಾಗಿ ಬೇಡಿಕೆಗಳನ್ನು ಮಂಡಿಸುತ್ತಲೇ ಕರ್ನಾಟಕ ರೈತ ಚಳುವಳಿ ಸಂಘಟಿತವಾಗಿ ನಡೆಯುತ್ತಿದೆ. ಮೂರನೇದು ಕಾರ್ಮಿಕ ಚಳುವಳಿಗಳು. ಕಾರ್ಮಿಕರ ಘನತೆಯನ್ನು ಎತ್ತಿ ಹಿಡಿಯುವುದಕ್ಕಾಗಿ ಹಾಗೂ ಕಾರ್ಮಿಕರ ಹಿತಾಸಕ್ತಿಯನ್ನು ರಕ್ಷಿಸುವುದಕ್ಕಾಗಿ ಕಾರ್ಮಿಕ ಸಂಘಟನೆಗಳ ಮೂಲಕ ನಡೆಯುವ ಚಳುವಳಿಯನ್ನು ಕಾರ್ಮಿಕ ಚಳುವಳಿ ಎನ್ನುತ್ತಾರೆ. ನೋಡಿ, ಇಲ್ಲಿ ಕಾರ್ಮಿಕ ಚಳುವಳಿ ಅಂತ ಅಂದ್ರೆ ಕಾರ್ಮಿಕರ ಘನತೆಯನ್ನು, ಕಾರ್ಮಿಕರ ಶ್ರೇಷ್ಠತೆಯನ್ನು ಎತ್ತಿ ಹಿಡಿಯೋದು. ಕಾರ್ಖಾನೆಗಳಲ್ಲಿ ಕೆಲಸ ಮಾಡುವಂತಹ ಲೇಬರ್ಸ್, ಕಾರ್ಮಿಕರ ಪರವಾಗಿ ಹಿತಾಸಕ್ತಿಯನ್ನ ರಕ್ಷಣೆ ಮಾಡುವುದಕ್ಕಾಗಿ, ರಕ್ಷಿಸುವುದಕ್ಕಾಗಿ ಕಾರ್ಮಿಕ ಸಂಘಟನೆಗಳು ಕಾರ್ಮಿಕ ಸಂಘಟನೆಗಳು ಭಾರತದಾದ್ಯಂತ ಇದ್ದಾವೆ. ಬೇಕಾದಷ್ಟು ಭಾರತ ಮಜ್ದೂರ್ ಸಂಘ ಇದೆ, A I T U C ಇದೆ, ಇಂಟಕ್ ಇದೆ, ಹೀಗೆ ಅನೇಕ ಕಾರ್ಮಿಕ ಸಂಘಟನೆಗಳು ಇದ್ದಾವೆ. ಸಿ ಐ ಟಿ ಯು ಇದೆ. ಇಂತಹ ಕಾರ್ಮಿಕ ಸಂಘಟನೆಗಳ ಮೂಲಕ ನಡೆಯುವ ಚಳುವಳಿಯನ್ನು ಕಾರ್ಮಿಕ ಚಳುವಳಿ ಎನ್ನುತ್ತಾರೆ. ಇದರ ವ್ಯಾಖ್ಯಾನವನ್ನು ತಿಳ್ಕೊಳ್ಳೋಣ. ಕಾರ್ಮಿಕರ ಚಳುವಳಿ ಎಂದರೆ ಕಾರ್ಮಿಕರ ಘನತೆಯನ್ನು ಎತ್ತಿಹಿಡಿಯುವುದಕ್ಕಾಗಿ ಹಾಗೂ ಕಾರ್ಮಿಕರ ಹಿತಾಸಕ್ತಿಯನ್ನು ರಕ್ಷಿಸುವುದಕ್ಕಾಗಿ ಕಾರ್ಮಿಕ ಸಂಘಟನೆಗಳ ಮೂಲಕ ನಡೆಯುವ ಚಳುವಳಿಯನ್ನು ಕಾರ್ಮಿಕ ಚಳುವಳಿ ಎನ್ನುತ್ತಾರೆ. ಸಮಕಾಲೀನ ಕಾರ್ಮಿಕ ಪರ ಸಿದ್ಧಾಂತವು ಬಂಡವಾಳಶಾಹಿ ಶೋಷಣೆಯನ್ನು ವಿರೋಧಿಸುತ್ತಲೇ ಬಂದಿದೆ. ನೋಡಿ, ಸಮಕಾಲೀನವಾಗಿರುವಂತಹ ಕಾರ್ಮಿಕ ಪರ ಸಿದ್ಧಾಂತ, ಕಮ್ಯುನಿಸ್ಟ್ ಸಿದ್ಧಾಂತ, ಕಾರ್ಲ್ ಮಾರ್ಕ್ಸನ ಕಾರ್ಮಿಕ ಪರ ಸಿದ್ಧಾಂತವು ಬಂಡವಾಳಶಾಹಿಗಳಿದ ಹಣ ಇರುವಂತಹ ಜನರು, ರಾಷ್ಟ್ರಗಳು, ಉದಾಹರಣೆಗೆ ಅಮೆರಿಕ, ಇಂಗ್ಲೆಂಡ್, ಫ್ರಾನ್ಸ್, ಜರ್ಮನಿ ಅಂತ ಬಂಡವಾಳಶಾಹಿ ಶೋಷಣೆಯನ್ನ ವಿರೋಧಿಸುತ್ತಲೇ, ಖಂಡಿಸುತ್ತಲೇ ಬೆಳೆದಿವೆ. ಇಂದಿಗೂ ದೇಶದಲ್ಲಿ ಅನೇಕ ಕಾರ್ಮಿಕ ಸಂಘಟನೆಗಳು ಅಸ್ತಿತ್ವದಲ್ಲಿದ್ದು ತಮ್ಮ ಹೋರಾಟವನ್ನು ಮುಂದುವರಿಸಿವೆ. ಇಂದಿಗೂ ಸಹ, ಇವತ್ತಿಗೂ ಸಹ ಭಾರತ ದೇಶದಲ್ಲಿ ಅನೇಕ ಕಾರ್ಮಿಕ ಸಂಘಟನೆಗಳಿದ್ದಾವೆ. ಉದಾಹರಣೆಗೆ C I T U, Bharat Mazdoor Sangh, A I T U C ಅಂತ ಇದೆ, ಇಂಟಕ್ ಅಂತ ಇದೆ. ಇವೆಲ್ಲ ಕಾರ್ಮಿಕ ಸಂಘಟನೆಗಳು. ಇವತ್ತು ಭಾರತದಲ್ಲಿ ಸಾವಿರಾರು ಕಾರ್ಮಿಕ ಸಂಘಟನೆಗಳು ತಮ್ಮ ಹೋರಾಟವನ್ನು ಮುಂದುವರಿಸಿವೆ. ಅಸ್ಪೃಶ್ಯತೆ ಆಚರಣೆ ವಿರೋಧಿ ಚಳವಳಿ. ಶ್ರೇಣೀಕೃತ ಜಾತಿ ವ್ಯವಸ್ಥೆಯಲ್ಲಿ ಅಸ್ಪೃಶ್ಯತೆ ಎನ್ನುವುದು ಮಾನವ ವಿರೋಧಿ ನಡವಳಿಕೆಯಾಗಿದೆ. ಅಸ್ಪೃಶ್ಯತೆ ಆಚರಣೆ, ಅನ್ಟಚಬಲ್ ಆಚರಣೆ ಮಾಡುವಂಥ, ವಿರೋಧಿಸುವಂಥ ಚಳುವಳಿ ಶ್ರೇಣೀಕೃತ ಜಾತಿ ವ್ಯವಸ್ಥೆ. ನಮ್ಮ ಭಾರತದಲ್ಲಿ ಒಂದು ಶ್ರೇಣಿ, ಏಣಿ ಹಾಗೆ ಜಾತಿ ವ್ಯವಸ್ಥೆ ಇದೆ. ಮೊದಲಿಗೆ ಬ್ರಾಹ್ಮಣರು ಬರ್ತಾರೆ, ಎರಡನೇರು ಕ್ಷತ್ರಿಯರು ಬರ್ತಾರೆ, ಮೂರನೇರು ವೈಶ್ಯರು ಬರ್ತಾರೆ, ನಾಲ್ಕನೇರು ಶೂದ್ರರು ಬರ್ತಾರೆ. ಈ ಜಾತಿ ವ್ಯವಸ್ಥೆಯಲ್ಲಿ ಅಸ್ಪೃಶ್ಯತೆ, ಸ್ಪೃಶ್ಯ ಅನ್ನೋದು ಮುಟ್ಟುವುದು, ಅಸ್ಪೃಶ್ಯತೆ ಅಂದರೆ ಮುಟ್ಟದೇ ಇರುವುದು, ಅನ್ಟಚಬಲ್ ಅಂತ ಇಂಗ್ಲೀಷಲ್ಲಿ ಕರೀತಾರೆ, ಎನ್ನುವುದು ಮಾನವ ವಿರೋಧಿ ನಡವಳಿಕೆಯಾಗಿದೆ. ಮಾನವರಿಗೆ ವಿರೋಧಿಸುವಂಥ ಗುಣಗಳು ಆಗಿವೆ. ಅಸ್ಪೃಶ್ಯರು ಎನ್ನುವ ಕಾರಣಕ್ಕಾಗಿ ದಲಿತರ ಮೇಲೆ ನಡೆಯುವ ಹಲ್ಲೆ, ಜಾತಿ ಆಧಾರಿತ ಸಾಮಾಜಿಕ ದೌರ್ಜನ್ಯಗಳ ವಿರುದ್ಧ ನಡೆದ ಜನ ಚಳುವಳಿಯೇ ಅಸ್ಪೃಶ್ಯತಾ ಆಚರಣಾ ವಿರೋಧಿ ಚಳುವಳಿಯಾಗಿದೆ. ಅಂದರೆ ಜಾತಿ ಆಧಾರಿತ ಸಾಮಾಜಿಕ ದೌರ್ಜನ್ಯಗಳ ವಿರುದ್ಧ ನಡೆದ ಜನ ಚಳುವಳಿಯೇ ಅಸ್ಪೃಶ್ಯತಾ ವಿರೋಧಿ ಚಳುವಳಿಯಾಗಿದೆ.
ಆಚರಣ
ಇದನ್ನು ಹತ್ತೊಂಬತ್ತನೇ ಶತಮಾನದಲ್ಲಿ ಮಹಾರಾಷ್ಟ್ರದ ಜ್ಯೋತಿರಾವ್ ಫುಲೆಯವರು, ಜ್ಯೋತಿಬಾ ಫುಲೆ ಅಂತಲೂ ಸಹ ಇವರನ್ನು ಕರೀತಾರೆ, ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ತಮಿಳುನಾಡು, ಕರ್ನಾಟಕ ಮೊದಲಾದ ಕಡೆ ಅಸ್ಪೃಶ್ಯರ ಆಚರಣೆ ವಿರೋಧಿ ಚಳುವಳಿಗಳು ಹುಟ್ಟಿಕೊಂಡವು.
ಆರಂಭಿಸಿದರು.
ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ಪೆರಿಯಾರ್ ರಾಮಸ್ವಾಮಿಯವರು, ಇವ್ರನ್ನ ತಮಿಳುನಾಡಿನ ತಂದೆ ಅಂತ ಕರೀತಾರೆ. ಪೆರಿಯಾರ್ ರಾಮಸ್ವಾಮಿಯವರು ಆತ್ಮಗೌರವ ಅಂದರೆ ಇದನ್ನ ಸ್ವಾಭಿಮಾನ ಚಳುವಳಿ ಅಂತಲೂ ಸಹ ಕರೀತಾರೆ. ಆತ್ಮಗೌರವ ಚಳುವಳಿಯನ್ನು ಸ್ವಾಭಿಮಾನ ಚಳುವಳಿ ಅಂತ ಕರೀತಾರೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಚಿಂತನೆ ಮತ್ತು ಹೋರಾಟದೊಂದಿಗೆ ಅಸ್ಪೃಶ್ಯತೆ ಆಚರಣೆ ವಿರೋಧಿ ಚಳುವಳಿಯು ತೀವ್ರ ಸ್ವರೂಪವನ್ನು ಪಡೆಯಿತು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಬದುಕಿನುದ್ದಕ್ಕೂ ಸಾಮಾಜಿಕವಾಗಿ ದೌರ್ಜನ್ಯಕ್ಕೆ ಒಳಗಾದ ಅಸ್ಪೃಶ್ಯರು ಮತ್ತು ಮಹಿಳೆಯರ ಹಕ್ಕುಗಳನ್ನು ಪ್ರತಿಪಾದಿಸಿದರು. ಮೂಕನಾಯಕ ಪತ್ರಿಕೆಯನ್ನು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಆರಂಭಿಸ್ತಾರೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಆರಂಭಿಸಿದ ಪತ್ರಿಕೆ ಮೂಕನಾಯಕ. ಆ ಪತ್ರಿಕೆಯನ್ನು ಆರಂಭಿಸಿ ಅಸ್ಪೃಶ್ಯತೆಯ ಆಚರಣೆ ವಿರುದ್ಧ ಬಹುದೊಡ್ಡ ಚಳುವಳಿಯನ್ನು ರೂಪಿಸಲು ಕಾರಣೀಭೂತರಾಗ್ತಾರೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು. ಗಾಂಧೀಜಿಯವರು ಸಹ ಅಸ್ಪೃಶ್ಯತೆ ನಿವಾರಣೆಯಾಗಬೇಕೆಂಬ ಸುಧಾರಣಾವಾದಿಯಾಗಿದ್ದರು. ಇಂದು ವಿವಿಧ ಸಂಘಟನೆಗಳು ಅಸ್ಪೃಶ್ಯತೆಯ ಆಚರಣೆಯನ್ನು ವಿರೋಧಿಸುವ ಚಳುವಳಿಗಳು ನಡೆಸುತ್ತಲೇ ಇವೆ. ಇಲ್ಲಿಗೆ ಸಮಾಜಶಾಸ್ತ್ರ, ಸಾಮೂಹಿಕ ವರ್ತನೆ ಮತ್ತು ಪ್ರತಿಭಟನೆಗಳು ಪಾಠವನ್ನು ಮುಗಿಸ್ತಿದ್ದೀನಿ. ಎಲ್ಲರಿಗೂ ಸಹ ಈ ಪಾಠ ಅರ್ಥವಾಗಿದೆ ಅಂತ ಭಾವಿಸ್ಕೊಂಡಿದ್ದೀನಿ. ಎಲ್ಲರೂ ಸಹ ನಮ್ಮೊಂದಿಗೆ ನಿಮ್ಮ ಸಮಯವನ್ನು ಕಳೆದಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಆತ್ಮೀಯವಾಗಿ ತುಂಬ ಹೃದಯದ ಧನ್ಯವಾದಗಳು.